Good morning friends. ಈಗ ಮತ್ತೊಮ್ಮೆ ನಾವು ಹೊಸ ಹೊಸ ವರ್ಬ್ಸನ್ನ ತಿಳಿಯೋಣ ಮತ್ತು ಅವುಗಳ present tense, past tense, past participle ಟೆನ್ಸ್ನ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ ವರ್ಬು ಫೋರ್ ಸಿ, ಅಂದರೆ ಮೊದಲೇ ನೋಡುವುದು ಅಂತ ಕನ್ನಡದಲ್ಲಿ ಹೇಳಲಿಕ್ಕೆ ಬರುತ್ತೆ. ಇದು ಪ್ರೆಸೆಂಟು ಟೆನ್ಸಲ್ಲಿದೆ. ಫೋರ್ ಸಿ ಫೋರ್ ಸಿ ಎನ್ನುವ ವರ್ಬನ ಪಾಸ್ಟ್ ಟೆನ್ಸು ಫೋರ್ ಸಾ ಅಂತಾಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ಮೊದಲೇ ನೋಡಿದೆ ಅನ್ನಲಿಕ್ಕೆ ಬರುತ್ತೆ. ಇದು ಪಾಸ್ಟ್ ಟೆನ್ಸಲ್ಲಿದೆ. ಮುಂದೆ ಇದರ ಪಾಸ್ಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ನಾವು ಹೇಳಬೇಕು ಫೋರ್ ಸಿ ಅನ್ಬೇಕು. ಅಂದರೆ ಅರ್ಥ ಮೊದಲೇ ನೋಡಿ ಆಗಿದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನಾನು ಹೇಳ್ತಿರೋದು four see, not four C ಅಲ್ಲ, ಅಂದರೆ ನಂಬರು ಫೋರ್ ಅಲ್ಲ. ಇಲ್ಲಿ ಹೇಳ್ಬೇಕಾದ್ರೆ ನಾವು four see, four saw, four seen ಅಂತ ಹೇಳ್ಬೇಕಾಗುತ್ತೆ. Next verb is that foretell ಅಂದರೆ ಮೊದಲೇ ಹೇಳುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಅದನ್ನೇ ನಾವು ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಫೋರ್ ಟೋಲ್ಡ್ ಅನ್ಬೇಕು. ಫೋರ್ ಟೋಲ್ಡ್ ಅಂದರೆ ಮೊದಲೇ ಹೇಳಿದೆ ಅಂತಾಗುತ್ತೆ. ಈಗ ನಾನು ಫೋರ್ ಟೆಲ್ನ ವರ್ಬನ್ನ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಇಲ್ಲಿ ಫೋರ್ ಟೋಲ್ಡ್ ಅನ್ಬೇಕು. ಅಂದರೆ ಮೊದಲೇ ಹೇಳಿ ಆಗಿದೆ ಅಂತ ಕನ್ನಡದಲ್ಲಿ ಹೇಳಲಿಕ್ಕೆ ಆಗುತ್ತೆ. Next verb is that freeze ಅಂದರೆ ಗಟ್ಟಿಯಾಗುವಂತಾಗುತ್ತೆ. ನೀವು ಫ್ರಿಜ್ಜಲ್ಲಿ ನೀರನ್ನು ಇಟ್ಟಾಗ, ಸುಮಾರು ದಿನಗಳವರೆಗೆ ಇಟ್ಟಾಗ ಅದು ಫ್ರೀಜ್ ಆಗುತ್ತೆ, ಅಂದರೆ ಗಟ್ಟಿಯಾಗುತ್ತದೆ ಅಂತ ಹೇಳ್ಬೋದು. ಫ್ರೀಜ್ನ ಪಾಸ್ಟು ಟೆನ್ಸು is froze ಅಂದರೆ ಕನ್ನಡದಲ್ಲಿ ಹೆಪ್ಪುಗಟ್ಟಿಯಾಗಿದೆ ಅಂತ ಹೇಳೋಕ್ಕಾಗುತ್ತೆ ಅಥವಾ ಹೆಪ್ಪುಗಟ್ಟಿದೆ ಅಂತ ಹೇಳ್ಬೋದು. ನಂತರ ಫ್ರೀಜು ವರ್ಬ್ನ ಪಾಸ್ಟು ಪಾರ್ಟಿಸಿಪಲ್ಲು ಫ್ರೋಜನ್ ಅಂತ ಹೇಳೋಕ್ಕಾಗುತ್ತೆ. ಅದೇ ಕನ್ನಡದಲ್ಲಿ ಹೆಪ್ಪು ಗಟ್ಟಿಯಾಗಿದೆ ಅಂತಾಗುತ್ತೆ ಅಥವಾ ಗಟ್ಟಿಯಾಗಿದೆ ಅಂತ ಹೇಳಲಿಕ್ಕೆ ಬರುತ್ತೆ. Next verb is that give. Give ಅಂದರೆ ಕೊಡುವಂತ ಕೊಡುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಗೇವ್ ಅಂದರೆ ಕೊಟ್ಟಿದೆ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಇದನ್ನೇ ಪಾಸ್ಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಗಿವನ್ ಅಂದರೆ ಕೊಟ್ಟಾಗಿದೆ ಅಂತ ಹೇಳೋಕ್ಕಾಗುತ್ತೆ. Next verb is that go. Go ಅಂದರೆ ಹೋಗುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ವೆಂಟ್ ಅನ್ಬೇಕು. W E N T went ಆಗುತ್ತೆ. ವೆಂಟ್ ಅಂದರೆ ಹೋದ ಅಂತಾಗುತ್ತೆ. ಇಲ್ಲಿ ನೀವು ಹೋದನು, ಹೋದಳು, ಹೋದರು, ಹೋಯಿತು ಅಂತ ಹೇಳೋಕ್ಕಾಗುತ್ತೆ.
ಹಾಗೆ ಪಾಸ್ಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಗೋ ಅನ್ಬೋದು ಅಥವಾ ಗೋನ್ ಅನ್ಬೋದು. ಅರ್ಥ ಹೋಗಿ ಬಿಟ್ಟಾಗಿತ್ತು ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ನೆಕ್ಸ್ಟು ವರ್ಬು ಇದು that grow ಅಂದರೆ ಬೆಳೆಯುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿದೆ. ಇದನ್ನು ನಾವು ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ grew, G R E W grew ಅನ್ಬೇಕಾಗುತ್ತೆ. ಗ್ರೀವ್ ಅಂದರೆ ಬೆಳೆದರು ಅಂತ ಹೇಳೋಕ್ಕಾಗುತ್ತೆ, ಅಥವಾ ಬೆಳೆದನು, ಬೆಳೆದಳು, ಬೆಳೆದರು, ಬೆಳೆಯಿತು ಅಂತ ಹೇಳೋಕ್ಕಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ grown, G R O W N grown ಅಂದರೆ ಬೆಳೆದಾಗಿದೆ ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ಆ್ಯಂಡ್ ಲಾಸ್ಟ್ ವರ್ಬು ಇದು ದ್ಯಾಟು ಹ್ಯಾಂಗ್ ಅಂದರೆ ಕಟ್ಟುವುದು ಅಥವಾ ನೇಣು ಹಾಕುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ. ಪಾಸ್ಟ್ ಅಂತ ಹೇಳ್ಬೇಕಾದ್ರೆ ಹ್ಯಾಂಗ್ಡ್ ಅಂದರೆ ಕನ್ನಡದಲ್ಲಿ ನೇಣು ಹಾಕಿದೆ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಪಾಸ್ಟು ಪಾರ್ಟಿಸಿಪಲ್ ಕೂಡ ಹ್ಯಾಂಗ್ಡ್ ಅಂತ ಆಗಿದೆ. ಇಲ್ಲಿ ನಾವು ನೇಣು ಹಾಕಲಾಗಿದೆ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳುತ್ತಾ ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಅಲ್ಲಿ ಕೂಡ English ಟೆನ್ಸಸ್ಸು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ವರ್ಬಿನ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಲ್ಲಿ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾದ್ರೆ ಕೊನೆಗೆ ನಮ್ಮ ಚಾನಲ್ಗೆ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.